Hi, welcome back to Soft Mana YouTube channel. ಎಲ್ರಿಗೂ ನಮಸ್ಕಾರ. ಇದು ಬಂದು ಸರ್ವಸಿದ್ಧಿ ಗಿಡ ಅಥವಾ ಸರ್ವಶುದ್ಧಿ ಗಿಡ ಅಂತ ಹೇಳಿ ಕರೀತಾರೆ. ಇದು ಮುಖ್ಯವಾಗಿ ಸಾಲ ಬಾಧೆ ಇರೋರಿಗೆ ಅಥವಾ ಮನೆಯಲ್ಲಿ ಕೋರ್ಟು ಕೇಸು ಕಚೇರಿ ಅಲಿತಾನೇ ಇರ್ತೀರ, ಒಂದಾದ್ಮೇಲೆ ಒಂದು ಖರ್ಚುಗಳು ಬರ್ತಾನೇ ಇರುತ್ತೆ. ಮತ್ತು ಮನೆಯಲ್ಲಿ ನಿಮಗೆ ನೆಗೆಟಿವ್ ಎನರ್ಜಿ ಇದೆ ಅನ್ನೋದು ಗೊತ್ತಾದರೆ ಈ ಗಿಡನ ತಂದು ನಿಮ್ಮ ಮನೆ ಮುಂದೆಗಡೆ ನೆಟ್ಟು ಬೆಳೆಸಿ. ಇದರಿಂದ ನಿಮಗೆ ಆಲ್ಮೋಸ್ಟು ನೆಗೆಟಿವ್ ಎನರ್ಜಿ ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ಮನೆಯಲ್ಲಿ ಪದೇ ಪದೇ ಜಗಳ ಆಗೋದು, ಮತ್ತು ಸಾಲ ಪದೇ ಪದೇ, ಈಗ ಯಾವುದೋ ಒಂದು ಸಾಲ ಇತ್ತು ಅದನ್ನು ಕ್ಲಿಯರ್ ಮಾಡಿದೆ ಅನ್ನೋದಕ್ಕೆ ಮತ್ತೆ ಇನ್ನು ಯಾವುದೋ ಒಂದು ಖರ್ಚು ಬರೋದು, ಈ ರೀತಿ ಖರ್ಚುಗಳೇ ಇರ್ತವೆ. ಅಂಥದಕ್ಕೆಲ್ಲದಕ್ಕೂ ಇದು ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಇದರ ಹೆಸರೇ ತಿಳಿಸೋ ಹಾಗೆ ಸರ್ವಶುದ್ಧಿ ಗಿಡ ಅಂದರೆ ಎಲ್ಲವನ್ನು ಶುದ್ಧಿ ಮಾಡುವಂಥ ಶಕ್ತಿ ಈ ಗಿಡದಲ್ಲಿದೆ. ನೀವು ಬೇಕಾದರೆ ಮನೆಯಲ್ಲಿ ನೆಟ್ಟು ನೋಡಿ. ಮತ್ತು ಇದರ ಒಂದೆರಡು ದಳಗಳನ್ನ ಅಥವಾ ಮೂರೇ ಮೂರು ಎಲೆಗಳನ್ನ ನೀವು ನಿಮ್ಮ ಮನೆ ದೇವ್ರ ವಾರಗಳು ಯಾವಾಗ ಇರುತ್ತಲ್ಲ ಆ ಸಮಯದಲ್ಲಿ ಮನೆ ಒರೆಸೋ ನೀರಿಗೆ ಒಂದೆರಡು ಮೂರು ಎಲೆಗಳನ್ನ ಕಿತ್ತು ಹಾಕಿ ಅದೇ ನೀರಲ್ಲಿ ನೀವು ಮನೆ ಒರೆಸೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಮೋಸ್ಟ್ ಆಫ್ ಕಡಿಮೆ ಆಗುತ್ತೆ. ಮತ್ತು ಎಷ್ಟೋ ಜನ ರಿಚ್ ಆಗಿರೋರ ಮನೆಗಳ ಆಪೋಸಿಟ್ ನಾನು ಈ ಗಿಡನ ತುಂಬ ಸಲ ನೋಡಿದ್ದೀನಿ. ನೀವು ಅಬ್ಸರ್ವ್ ಮಾಡಿ ನೋಡಿ, ಗಿಡ ನೆಟ್ಟಿರೋರ ಮನೆಯಲ್ಲಿ ಇರುತ್ತೆ ಕಷ್ಟ, ಇಲ್ಲದೆ ಇರೋರ್ಗೆ ಯಾರಿಗೂ ಇರಲ್ಲ, ಎಲ್ರಿಗೂ ಕಷ್ಟ ಇರುತ್ತೆ. ಬಟ್ ಸಾಲಗಳಲ್ಲಿ ಕಾಲಕ್ರಮೇಣ ತುಂಬ ಸಮಯ ಹಿಡಿಯೋ ಸಾಲ ಕಾಲಕ್ರಮೇಣ ಕಡಿಮೆನೇ ಆಗಿಬಿಡುತ್ತೆ ಈ ಗಿಡನ ನೀವು ಮನೆಯಲ್ಲಿ ನೆಡೋದ್ರಿಂದ. ಮತ್ತು ನಿಮಗೆ ಕನಸು ಸರಿಯಾಗಿ ಬೀಳ್ತಾ ಇಲ್ಲ ಅನ್ನೋ ಒಂದು ಕಾರಣ ಇದ್ದರೂ ಕೂಡ ಇದರ ಎಲೆನ ಒಂದು ಅರ್ಶಿನ ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಅದನ್ನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ನಂತರ ಅದನ್ನು ತಲೆದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳೋದ್ರಿಂದ ಕೂಡ ನಿಮಗೆ ಕನಸುಗಳು ಚೆನ್ನಾಗಿ ಬೀಳುತ್ತೆ, ಕೆಟ್ಟ ಕನಸುಗಳು ಕಡಿಮೆ ಆಗುತ್ತೆ. ಮೇಯ್ನಾಗಿ ಹೇಳಬೇಕಂದ್ರೆ ನೆಗೆಟಿವ್ ಎನರ್ಜಿ, ನಕಾರಾತ್ಮಕ ಶಕ್ತಿ ಅನ್ನುವಂಥದ್ದನ್ನು ಮನೆಯಿಂದ ಹೋಗಲಾಡ್ಸೋದಕ್ಕೆ ಈ ಸಸ್ಯ ತುಂಬ ಸಹಾಯ ಮಾಡುತ್ತೆ. ನಾವು ಬೇರು ಸಮೇತ ತಂದು ನೆಡಬೇಕು ಅಂತ ಏನಿಲ್ಲ. ಇದರ ಒಂದು ಕಡ್ಡಿ ಬರುತ್ತಲ್ಲ, ಆ ಕಡ್ಡಿನ ನೀವು ಮುರಿದಿಟ್ಕೊಂಡು ಆ ಕಡ್ಡಿನ ಭೂಮಿನಲ್ಲಿ ಹಾಕಿದ್ರೆ ಅದು ಜಸ್ಟ್ ಅದು ಇದು ಬಿದಿರಿನ ರೂಪದಲ್ಲಿ ಬರುತ್ತೆ. ಬಿದಿರಿನ ರೂಪ ಹೇಗೆ ಬರುತ್ತೆ ನೋಡಿ, ಅದೇ ರೀತಿ ಇದು ಕೂಡ ಮೇಲೆ ಚಿಗುರ್ಕೊಂಡು ಹೋಗುತ್ತೆ. ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.